ನಾವೆಲ್ಲ ಬದುಕೋ ಕಲೆಯಿಂದ ಬದುಕ್ತಾ ಇರೋವಂಥವ್ರು. ಕೆಲವೊಬ್ಬರಿಗೆ ವಿದ್ಯೆ ಅಂಟ್ತದೆ, ಕೆಲವೊಬ್ಬರಿಗೆ ವಿದ್ಯೆ ಅಂಟಲ್ಲ. ವಿದ್ಯೆ ಅಂಟದೇ ಇರೋರು ಕೆಟ್ಟ ಮಕ್ಕಳು ಅಂತ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರವ್ರ ಪ್ರಯತ್ನ ಅವ್ರು ಮಾಡಿರ್ತಾರೆ. ಶಾಲೆಯಲ್ಲಿ ರ್ಯಾಂಕ್ ತೆಗೆದಿರೋರ್ಗೆ ಯಾವ ರೀತಿ ಪಾಠ ಮಾಡ್ತಾರೆ, ಅದೇ ರೀತಿ ರ್ಯಾಂಕ್ ತೆಗೆದೇ ಇರೋರ್ಗೂ ಪಾಠ ಮಾಡ್ತಾರೆ. ಹಲವಾರು ಕಾರಣಗಳಿಂದ ಅವ್ರಿಗೆ ಆಸಕ್ತಿ ಇಲ್ಲದೇನೋ ಅಥವಾ ಬೇರೆ ರೀತಿ ಒತ್ತಡಗಳಿಗೂ ವಿದ್ಯೆ ತಲೆಗಂಟಲ್ಲ. ಅಂಥವ್ರನ್ನ ನಾವು ಬೇರೆ ರೀತಿ ಫ್ರಟರ್ನಿಟಿಗಾಗ್ಲಿ ಅಥವಾ ಕ್ಯಾಟಗರಿಗೆ ಹಾಕೋಕೆ ಸಾಧ್ಯನೇ ಇಲ್ಲ. ಓದೋರು ನಮ್ಮ ದೇಶದ ಮಕ್ಕಳೇ, ಓದದೇ ಇರೋರು ನಮ್ಮ ದೇಶದ ಮಕ್ಕಳೇ. ನಾವೇನು ಓದದೇ ಇದ್ದಾಗ ನಮ್ಮ ಮನೆಯಿಂದ ಏನು ಹೊರಗಡೆ ಹಾಕ್ಲಿಲ್ಲ. ನಮಗೆ ಬೆನ್ತಟ್ಟೋರು, ನೋಡಪ್ಪ ಇವತ್ತಲ್ಲ ನಾಳೆ ಒಂದಲ್ಲ ಒಂದ್ ದಿವಸ ಚೆನ್ನಾಗಿ ಓದ್ತೀಯ, ಓದಬೇಕು. ಯಾಕೆ ಓದಬೇಕು ಅಂದ್ರೆ ಜೀವನ ರೂಪಿಸ್ಕೊಳ್ಳಿಕ್ಕೆ, ಒಂದು ಡಾಕ್ಯುಮೆಂಟ್ ಓದ್ಲಿಕ್ಕೆ ಅಥವಾ ಏನಾದ್ರೂ ಒಂದು ಬಿಸ್ನೆಸ್ ಬಗ್ಗೆ ತಿಳ್ಕೊಳ್ಳಿಕ್ಕೆ ಜ್ಞಾನ ಬೇಕಾಗ್ತದೆ ಅಂತ ಹೇಳೋರು. ಹಂಗಾಗಿ ನಾವೆಲ್ಲರೂ ಅಷ್ಟೇ, ರ್ಯಾಂಕ್ ತೆಗೆದೇ ಹೋದ್ರು ಕೂಡ ಅಟ್ಲೀಸ್ಟ್ ಫಸ್ಟ್ ಕ್ಲಾಸಲ್ಲಿ ಪಾಸ್ ಆಗಿ ಜೀವನ ರೂಪಿಸ್ಕೊಳ್ಳಿಕ್ಕೆ ದಾರಿ ಕಂಡುಕೊಂಡ್ವಿ. ಅದೇ ರೀತಿ ಅನೇಕ ಮಕ್ಕಳು, ಅನೇಕ ತಾಯಿ ತಂದೆಗಳು ವೇದಿಕೆ ಮುಂಭಾಗ ಆಸೀನರಾಗಿದ್ದೀರಿ. ನಿಮ್ ನಿಮ್ಮ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿರ್ತದೆ. ಒಳ್ಳೆ ಶಾಲೆಯಲ್ಲಿ, ಒಳ್ಳೆ ಕಾಲೇಜಿನಲ್ಲಿ ಓದ್ತಾ ಇದ್ದಾರೆ ಅಂದ ಮಾತ್ರಕ್ಕೆ ನಿಮ್ ಜವಾಬ್ದಾರಿ ಕಡಿಮೆ ಆಗ್ಲಿಲ್ಲ, ಹೆಚ್ಚಾಗ್ತದೆ. ಯಾರು ಸಹವಾಸ ಮಾಡ್ತಾರೆ, ಯಾರ ಜೊತೆಲಿ ಓಡಾಡ್ತಾರೆ, ಯಾರ ಜೊತೆಲಿ ಮಾತಾಡ್ತಾರೆ, ಅವ್ರ ದುಶ್ಚಟಗಳೇನು, ಅವ್ರ ರೀತಿ ನೀತಿಗಳೇನು ಅನ್ನೋದ್ರ ಬಗ್ಗೆ ನೀವು ಆಲಿಸ್ಬೇಕಾಗ್ತದೆ. ನಾನು ಕೆಂಪೇಗೌಡ ಆಸ್ಪತ್ರೆಯ ಏನು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷನಾಗಿದ್ದಾಗ ಸುಮಾರು ಎರಡು ವರ್ಷಗಳ ಕಾಲ, ಒಂದೂವರೆ ಎರಡು ವರ್ಷಗಳ ಕಾಲ ಸೇವೆ ಮಾಡಿದೆ. ಬೆನ್ಸ್ ಕಾರಲ್ಲಿ ಬಂದ್ರು ಅದೇ ಡಾಕ್ಟ್ರೆ, ನಡ್ಕೊಂಡು ಬಂದ್ರು ಅದೇ ಡಾಕ್ಟ್ರೆ. ಆರೋಗ್ಯ ಅಂತ ಬಂದಾಗ ದುಡ್ಡು ಗಿಡ್ಡು ಯಾವುದು ಲೆಕ್ಕಕ್ಕೆ ಬರಲ್ಲ, ಜಾತಿ ಧರ್ಮ ಲೆಕ್ಕಕ್ಕೆ ಬರಲ್ಲ. ನಾನು ಅವತ್ತು ಅಧ್ಯಕ್ಷನಾಗಿದ್ದಾಗ ನಮ್ಮ ರಾಜ್ಯ ಒಕ್ಕಲಿಗರ ಸಂಘದ ಪದಾಧಿಕಾರಿಗಳ ಮುಂದೆ ಒಂದು ಬೇಡಿಕೆ ಇಟ್ಟೆ. ನಮ್ಮ ಸಮುದಾಯದ ಮೆಂಬರ್ಗಳಿಗೆ ಇಪ್ಪತ್ತೈದು ಪರ್ಸೆಂಟು ಎಲ್ಲಾ ಸೇವೆಗಳ ಮೇಲೆ ಡಿಸ್ಕೌಂಟ್ ಇರ್ತದೆ, ಆದ್ರೆ ಸಮುದಾಯ ಅಲ್ಲದೆ ಯಾರ್ಯಾರು ಹಣಕಾಸಿನ ತೊಂದರೆಯಲ್ಲಿದ್ದಾರೆ, ಯಾವುದೇ ಸಮುದಾಯದವರಾಗ್ಬೋದು, ಅವ್ರಿಗೂ ಒಂದು ಅವಕಾಶ ಕಲ್ಪಿಸ್ಕೊಡಿ ಅಂತಂದಾಗ, ಏನು ಸಾಮಾನ್ಯ ವರ್ಗದ ಏನ್ ಜನರಲ್ ವಾರ್ಡ್ ಅಂತ ಕರಿತೀವಿ, ಜನರಲ್ ವಾರ್ಡ್ ಅಲ್ಲಿ ಮತ್ತೆ ಸರ್ಜರಿಯಲ್ಲಿ ಅಂಥವ್ರಿಗೆ ಇಪ್ಪತ್ತೈದು ಪರ್ಸೆಂಟ್ ಅಂತ ಘೋಷಣೆ ಮಾಡೋದು. ಅವಾಗ ನನಗೊಂದು ಚಾಲೆಂಜ್ ಹಾಕಿದ್ರು, ನೋಡಪ್ಪ ಏನಾದ್ರೂ ನಷ್ಟ ಆಗಿ ಸಂಸ್ಥೆ ಏನಾದ್ರೂ ತೊಂದರೆ ಆದಾಗ, ಹಣಕಾಸಿನ ತೊಂದರೆ ಆದಾಗ ನೀನ್ ಕಟ್ಕೊಡ್ಬೇಕು ಅಂತ. ನಾನು ಹೇಳಿದೆ, ಆಯ್ತು ಬಿಡ್ರಪ್ಪ ಕಟ್ಕೊಡ್ತೀನಿ ಅಂತ. ನೀವು ನಂಬ್ತಿರೋ ಬಿಡ್ತಿರೋ, ಐದರಿಂದ ಆರು ಲಕ್ಷ ಪ್ರತಿದಿನ ಕಲೆಕ್ಷನ್ ಆಗ್ತಾ ಇತ್ತು. ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಘೋಷಣೆ ಆದ್ಮೇಲೆ ಹದಿನೈದರಿಂದ ಇಪ್ಪತ್ತು ಲಕ್ಷ ಪ್ರತಿದಿನ ಕಲೆಕ್ಷನ್ ಆಗಕ್ಕೆ ಸ್ಟಾರ್ಟ್ ಆಯ್ತು. ಅಂದ್ರೆ ನಾನು ಯಾವುದೋ ದೇವಸ್ಥಾನಕ್ಕೆ ಹೋಗಿ ಪೂಜೆನೂ ಮಾಡಿಸ್ಲಿಲ್ಲ, ಯಾರೋ ಆರೋಗ್ಯ ಕೆಡ್ಲಿ ಅಂತ ಕೇಳ್ಕೊಳ್ಳೂ ಇಲ್ಲ. ನಾವು ಮಾಡೋ ಕೆಲಸ ಕರೆಕ್ಟ್ ಆಗಿದ್ರೆ ನಾವು ತಲುಪೋ ಗುರಿನೂ ಕರೆಕ್ಟ್ ಆಗಿರ್ತದೆ. ಅದೇ ರೀತಿ ಬರ್ತಕ್ಕಂಥ ಪೇಷಂಟ್ಗಳಿಗೂ ಪ್ರತಿದಿನ ಹೋಗಿ ಮಾತಾಡಿಸೋ ಒಂದು ಕಾರ್ಯಕ್ರಮ ಸ್ಟಾರ್ಟ್ ಮಾಡ್ಕೊಂಡ್ವಿ. ಅವಾಗ ಎಲ್ಲರೂ ಹೇಳ್ತಾರೆ, ನೋಡಿ ಸರ್, ನಮಗೆ ಹೋಟ್ಲುಗಳಲ್ಲಿ ಹೋಟ್ಲು ಬಿಲ್ ಕಟ್ಟಕ್ಕಾಗಲ್ಲ ಊಟದ್ದು ಅಂತೇಳಿ. ಅವಾಗ ನಾನು ಚೇರ್ಮನ್ ಇದ್ದಾಗ ಮೂರೊತ್ತುಗಳ ಕಾಲ ಫ್ರೀ ಊಟ ಕೊಡಬೇಕು ಅಂತೇಳಿ ಆದೇಶ ಮಾಡಿದೆ. ಫ್ರೀ ಊಟ ಯಾವ ಥರ? ನುಚ್ಚಾಕಿರೋ ಮುದ್ದೆ ಒಂದಾದ್ರೆ ನುಚ್ಚಾಕದೇ ಇರೋ ಮುದ್ದೆ ಒಂದು, ಸೊಪ್ಪು ಸಾರು, ಸೊಪ್ಪು, ಪಲ್ಯ, ತರಕಾರಿ, ಅನ್ನ ಎಲ್ಲ ಕೊಡುವಂಥ ಕಾರ್ಯಕ್ರಮ ಮಾಡಿದ್ವಿ. ಒಕ್ಕಲಿಗರು ನಾವು ಅನ್ನ ಹಾಕೋದ್ರಲ್ಲಿ ಬಹಳ ದೊಡ್ಡ ಕೈ ಅಂತ ಹೆಮ್ಮೆಯಿಂದ ನಾವು ಹೇಳ್ಕೊಳ್ತೀವಿ. ನಮ್ಮ ಸಂಸ್ಥೆ ಏನು ಬಡವಾಗ್ಲಿಲ್ಲ. ನಾವು ಕೊಡಕ್ ಶುರು ಮಾಡಿದಾಗ ನಮ್ಮ ಹತ್ರ ಎಷ್ಟಿತ್ತು ಗೊತ್ತಾ? ಇನ್ನೂರು ಕೋಟಿ ಎಫ್ ಡಿ ಇತ್ತು. ಯಾವಾಗ? ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ. ಇವತ್ತು ನಮ್ಮ ಎಫ್ ಡಿ ಎಷ್ಟಿದೆ ಅಂತ ನಿಮಗೆ ಮಾಹಿತಿ ಇದೆಯಾ? ಸರಿ ಸುಮಾರು ಏಳ್ನೂರಿಂದ ಏಳ್ನೂರ ಐವತ್ತು ಕೋಟಿ ಎಫ್ ಡಿ ಇದೆ. ಯಾರ ದುಡ್ಡದು? ಸಮುದಾಯದ ದುಡ್ಡು. ಯಾರಿಗೋಸ್ಕರ ಆ ದುಡ್ಡು? ಸಮುದಾಯಕ್ಕೋಸ್ಕರ ಆ ದುಡ್ಡು. ತಾವು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ, ತಾವು ಕುಳಿತಿರ್ತಕ್ಕಂಥ ಜಾಗ ಯಾರ್ದು ಗೊತ್ತಾ? ಮೈಸೂರು ಮಹಾರಾಜರು. ಮೈಸೂರು ಮಹಾರಾಜರು ಹನ್ನೆರಡೂವರೆ ಎಕರೆ ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಅಂತೇಳಿ ಇದನ್ನ ಈ ಜಾಗ ಕೊಡ್ತಾರೆ. ತದನಂತರ ನೂರ ಹದಿನಾರು ವರ್ಷಗಳ ಇತಿಹಾಸ ನಮ್ಮ ಸಂಘಕ್ಕಿದೆ. ಅಲ್ಲಿಂದ ಇಲ್ಲಿಯವರೆಗೂ ಪ್ರಾಮಾಣಿಕವಾಗಿ ಒಂದಷ್ಟು ಜನ ನಿರ್ದೇಶಕರುಗಳು ದುಡ್ಕೊಂಡು ಬರ್ತಾ ಇದ್ದಾರೆ. ಎಲ್ಲಾರನ್ನೂ ಪ್ರಾಮಾಣಿಕರು ಅಂತ ನಾನು ಹೇಳಲಿಕ್ಕೆ ಬಯಸಲ್ಲ. ಯಾಕೆಂದ್ರೆ ನಿಮಗೆ ಗೊತ್ತಿದೆ, ಒಂದಷ್ಟು ಕ್ರಿಮಿಕೀಟಗಳು ಇರ್ತವೆ, ಅದ್ರ ಬಗ್ಗೆ ಯಾರ ಕಾಳಜಿ ಇರಬೇಕಾಗ್ತದೆ? ನಿಮ್ಮಂತ ಸಮುದಾಯದ ಎಲ್ಲ ಜವಾಬ್ದಾರಿತ ವ್ಯಕ್ತಿಗಳು ಪ್ರಶ್ನೆ ಮಾಡ್ಬೇಕಾಗ್ತದೆ, ಎಷ್ಟಿದೆಯಪ್ಪ ದುಡ್ಡು? ನಾನು ಎಲ್ಲೋದ್ರೂ ನಾನು ಪ್ರತಿಯೊಂದು ಕಡೆನೂ ಹೇಳ್ತೀನಿ, ನಮ್ಮ ಸಮುದಾಯದಲ್ಲಿ ಏಳ್ನೂರಿಂದ ಏಳ್ನೂರ ಐವತ್ತು ಕೋಟಿ ದುಡ್ಡಿದೆ ಅಂತ. ಯಾಕೆ ಹೇಳ್ತಾ ಇರ್ತೀನಿ ಅಂದ್ರೆ, ಆ ದುಡ್ಡು ಏನ್ ಮಾಡ್ತಾ ಇದ್ದಾರೆ, ಯಾವುದಕ್ಕೆ ವಿನಿಯೋಗಿಸ್ಕೊಳ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನೀವು ಕಾಳಜಿ ಇಡಬೇಕಾಗ್ತದೆ. ನೀವು ಐದು ವರ್ಷಕ್ಕೆ ಒಂದ್ಸಲಿ ಓಟ್ ಹಾಕ್ಬಿಟ್ಟು ನಮ್ಮ ಡೈರೆಕ್ಟರ್ ಬನ್ನಪ್ಪ ಅಂತ ದಾರ ಹಾಕಿದ್ರೆ ನಿಮ್ ಜವಾಬ್ದಾರಿ ನೀವು ಕಳ್ಕೊಂಡಂಗೆ. ನೀವು ಮಾಡ್ಬೇಕಾಗಿರೋದು ಏನು ಅಂದ್ರೆ, ಸಮುದಾಯಕ್ಕೆ ಏನ್ ಮಾಡಿದಿರಿ, ಸಮುದಾಯದ ಮಕ್ಕಳಿಗೆ ಏನ್ ಮಾಡಿದಿರಿ, ಸಮುದಾಯದ ಹಿತದೃಷ್ಟಿಯಿಂದ ಏನ್ ಮಾಡಿದಿರಿ ಅನ್ನೋದ್ರ ಬಗ್ಗೆ ತಾವು ಕಾಳಜಿ ವಹಿಸ್ಬೇಕಾಗ್ತದೆ. ಅದೇ ರೀತಿ ಇತ್ತೀಚೆಗೆ ಏನು ಮೀಸಲಾತಿ ವಿಚಾರವಾಗಿ ಕೆಲವೊಂದಷ್ಟು ಹೋರಾಟಗಳಾಯ್ತು. ಮೀಸಲಾತಿ ಬಗ್ಗೆ ತಮ್ಗೇನಾದ್ರೂ ಮಾಹಿತಿಗಳಿದಾವ? ಇಲ್ಲ ಅಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ತಮ್ಮದೇ ಆದಂತ ಕಮಿಟ್ಮೆಂಟ್ಗಳಿರ್ತದೆ, ಬ್ಯಾಂಕ್ ಲೋನ್ಗಳು ಕಟ್ಟಬೇಕಾಗ್ತದೆ, ಮಕ್ಕಳು ಐಫೋನ್ ಕೇಳ್ತಾರೆ, ಬೈಕ್ ಕೇಳ್ತಾರೆ, ಕಾರ್ ಕೇಳ್ತಾರೆ, ನಾನು ಈ ಕಾಲೇಜಲ್ಲಿ ಬೇಡ ಆ ಕಾಲೇಜಲ್ಲಿ ಓದಬೇಕು ಅಂತ ಕೇಳ್ತಾರೆ, ಫೀಸು ಒದಗಿಸ್ಬೇಕು, ಅಥವಾ ಏನಾದ್ರು ಜವಾಬ್ದಾರಿಗಳಿರ್ತವೆ. ಎಷ್ಟು ಜನ ಒಕ್ಕಲಿಗ ಸಮುದಾಯದ ಅಧಿಕಾರಿಗಳಿಗೆ ಉನ್ನತ ಮಟ್ಟದ ಸ್ಥಾನ ಸಿಕ್ಕಿದೆ, ಎಷ್ಟು ಜನಕ್ಕೆ ಪ್ರಮೋಷನ್ ಸಿಕ್ಕಿದೆ ಅನ್ನೋದ್ರ ಬಗ್ಗೆ ತಮಗೆ ಮಾಹಿತಿ ಇದೆಯಾ? ಖಂಡಿತವಾಗ್ಲೂ ಇಲ್ಲ. ಆಮೇಲೆ ಬೈಕೊಳ್ಳೋದೇನು, ನಮ್ಮ ಸಮುದಾಯದವ್ರು ವೇಸ್ಟ್ ಅಪ್ಪ, ಏನೂ ಸಹಾಯ ಮಾಡಲ್ಲ. ಯಾಕೆ ಮಾಡಲ್ಲ? ನಮ್ಮವ್ರಿಗೇನಾದ್ರೂ ಕಷ್ಟಗಳಾದಾಗ ನೀವು ಜವಾಬ್ದಾರಿ ವಹಿಸಿ ಹಿತದೃಷ್ಟಿಯಿಂದ ತಾವುಗಳು ಮಾತಾಡುವಂತ ಕಾರ್ಯ ಮಾಡಲ್ಲ. ಅದೇ ರೀತಿ ನಮ್ಮ ರಾಜ್ಯ ಒಕ್ಕಲಿಗರ ಸಂಘ ಕೂಡ ಕೆಲವೊಂದಷ್ಟು ವಿಚಾರದಲ್ಲಿ ಜವಾಬ್ದಾರಿ ವಹಿಸ್ಬೇಕಾಗ್ತದೆ. ಅದೇ ರೀತಿ ಮಕ್ಕಳು ಇಲ್ಲಿದ್ದೀರಿ, ತಮ್ಗೆಲ್ಲರಿಗೂ ಪ್ರತಿಭಾ ಪುರಸ್ಕಾರದ ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮ ಮುನ್ರಾಜ್ ಗೌಡ್ರು. ಅದೇ ರೀತಿ ರಾಜ್ಯ ಒಕ್ಕಲಿಗರ ಸಂಘದ ಜಾಗೃತಿ ಸಂಘದ ವತಿಯಿಂದ ಪ್ರತಿಭಾ ಪುರಸ್ಕಾರ ಮಾಡಿದ್ದಾರೆ. ತಾವು ಯೋಚನೆ ಮಾಡಬೇಕು, ಪಿ ಯು ಸಿ ಆದ್ಮೇಲೆ ಏನೇನ್ ಮಾಡಬೇಕು ಅಂತ ಕೆಲವೊಬ್ಬರಿಗೆ ಕನ್ಫ್ಯೂಷನ್ಸ್ ಇರ್ತದೆ. ಎಂ ಬಿ ಬಿ ಎಸ್ ಮಾಡಿದ್ರೆ ರ್ಯಾಂಕಿಂಗ್ ಬಂದ್ರೆ ಎರಡು ಲಕ್ಷಕ್ಕೆ ಸೀಟ್ ಸಿಗ್ತದೆ, ಇಲ್ಲ ಅಂದ್ರೆ ನಲವತ್ತೈದು ಲಕ್ಷ ಪ್ರತಿ ವರ್ಷಕ್ಕೆ ನೀವು ಫೀಸ್ ಕಟ್ಟಬೇಕಾಗ್ತದೆ. ಅದು ಬರೀ ಎಂ ಬಿ ಬಿ ಎಸ್ ಮಾತ್ರ. ತಾವು ತಲೆಯಲ್ಲಿ ಇಟ್ಕೋಬೇಕಾಗ್ತದೆ. ಅಲೈಡ್ ಕೋರ್ಸ್ ಅಂತ ಕರೀತಾರೆ ನಮ್ಮಲ್ಲಿ. ಅಲೈಡ್ ಕೋರ್ಸ್ ಅಲ್ಲಿ ಕಡಿಮೆ ಫೀಸ್ ಇರ್ತಕ್ಕಂಥದ್ದು, ಒಳ್ಳೆ ಜಾಬ್ ಆಪರ್ಚುನಿಟೀಸ್ ಸಿಗ್ತಕ್ಕಂಥದ್ದು, ಪ್ಲೇಸ್ಮೆಂಟ್ ನಮ್ಮ ಫಾರಿನ್ ಕಂಟ್ರಿಗಳಲ್ಲಿ ಸಿಗ್ತಕ್ಕಂಥದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಯಾವ್ಯಾವು ಅಂದ್ರೆ B S C in O T and anaesthesia technology, B S C in cardiac and cardiac cardiac care and technology, B S C in respiratory care, B S C in radiology and imaging, B S C in renal dialysis. ಇದಕ್ಕೆ ಎಷ್ಟು ಸಂಬಳ ಕೊಡ್ತಾರೆ ಗೊತ್ತಿದೆಯಾ? ಅರವತ್ತರಿಂದ ಎಪ್ಪತ್ತು ಸಾವಿರ, ಒಂದು ಲಕ್ಷ ನಮ್ಮ ಭಾರತ ದೇಶದಲ್ಲಿ ಸಂಬಳ ಕೊಡ್ತಾರೆ ಪ್ರತಿ ತಿಂಗಳು. ಹೊರದೇಶದಲ್ಲಿ ಸುಮಾರು ಪ್ರತಿ ತಿಂಗಳಿಗೆ ಮೂರರಿಂದ ನಾಲ್ಕು ಲಕ್ಷ, ಐದು ಲಕ್ಷದವರೆಗೂ ಸಂಬಳ ಕೊಡ್ತಾರೆ. ನೀವು ಎಲ್ಲಾರ್ಗು ನಾನು ಡೆಂಟಲ್ ಮಾಡ್ತೀನಿ, ಎಂ ಬಿ ಬಿ ಎಸ್ ಮಾಡ್ತೀನಿ, ನಾನು ಬಿ ಇ ಮಾಡ್ತೀನಿ ಅಥವಾ ಕಂಪ್ಯೂಟರ್ ಸೈನ್ಸ್ ಮಾಡ್ತೀನಿ ಅಂದ್ರೆ ಅದಕ್ಕೆಲ್ಲ ಎಷ್ಟು ಸಂಬಳ ಬರ್ತದೆ ಅನ್ನೋದ್ರ ಬಗ್ಗೆ ನೀವು ಮಾಹಿತಿ ತಿಳ್ಕೊಳ್ಳಿ. ನಮ್ಮಲ್ಲೇ ಪಾಪ ಎಂ ಬಿ ಬಿ ಎಸ್ ಮಾಡಿ ಎಂ ಡಿ ಮಾಡಿ ಬಂದಿರತಕ್ಕಂಥವ್ರಿಗೆ ಎಪ್ಪತ್ತು ಸಾವಿರದಿಂದ ಎಂಬತ್ತು ಸಾವಿರ, ಒಂದು ಲಕ್ಷ ಸಂಬಳ ಕೊಡ್ತೀವಿ. ಯಾಕಂದ್ರೆ ಗಲ್ಗಲ್ಲಿಗೂ ಒಂದೊಂದು ಮೆಡಿಕಲ್ ಕಾಲೇಜ್ ಓಪನ್ ಆಗ್ಬಿಟ್ಟಿದೆ. ಮುಂಚೆ ಹೆಂಗಿತ್ತು, ಒಬ್ಬ ಡಾಕ್ಟರ್ ಅಂದ್ರೆ ನೆಗಡಿಗೂ ಅವ್ರೆ, ಜ್ವರಕ್ಕೂ ಅವ್ರೆ, ಸರ್ಜರಿ ಮಾಡೋರು ಅವ್ರೆ. ಇವತ್ತೇನಾಗಿದೆ, ಒಂದೊಂದು ಇಂಚ್ಗೂ ಒಬ್ಬೊಬ್ಬ ಡಾಕ್ಟರ್ ಇದ್ದಾರೆ, ಒಂದೊಂದು ಇಂಚ್ಗೂ ಒಂದೊಂದು ವರ್ಗ ಇದೆ. ಇವತ್ತು ನಿಮ್ ಕನ್ಸಲ್ಟೇಷನ್ ಫೀಸ್ ಎಷ್ಟಿದೆ? ಸಾವಿರ ರೂಪಾಯಿ ಇದೆ. ಅದೇ ನೀವು ಕೆಲವೊಂದಷ್ಟು ಕೋರ್ಸ್ಗಳ ಬಗ್ಗೆ ಜಾಗೃತಿ ವಹಿಸಿದ್ರೆ ಖಂಡಿತವಾಗ್ಲೂ ನಿಮ್ ಭವಿಷ್ಯ ನೀವು ಕಟ್ಕೊಳ್ಬಹುದು. ಅದೇ ರೀತಿ ತಂದೆ ತಾಯಿನೂ ಅಷ್ಟೇ, ನಿಮ್ಗೆ ಕಷ್ಟಪಟ್ಟು ಫೀಸ್ ಕಟ್ತಾ ಇರ್ತಾರೆ. ಎಲ್ಲಿಂದ ಕಷ್ಟಪಡ್ತಾರೆ, ಎಷ್ಟು ಕಷ್ಟಪಡ್ತಾರೆ ನಿಮ್ ತಂದೆ ತಾಯಿಗಳು ನಿಮ್ಗೆ ಫೀಸ್ ಕಟ್ಟೋದ್ರ ಬಗ್ಗೆ ಅನ್ನೋದ್ರ ಬಗ್ಗೆನೂ ತಾವು ಕಾಳಜಿ ವಹಿಸ್ಬೇಕಾಗ್ತದೆ. ನೀವೇನಾದ್ರೂ ನಿಮ್ ತಂದೆ ತಾಯಿಗೆ ನನ್ನ ಫ್ರೆಂಡು ಐಫೋನ್ ತಗೊಂಡಿದ್ದಾನೆ ನನಗೂ ಬೇಕು, ನನ್ನ ಫ್ರೆಂಡು ಫೋಲ್ಡ್ ಫೋನ್ ತಗೊಂಡಿದ್ದಾನೆ ನನಗೂ ಬೇಕು ಅಂದ್ರೆ ನೀವೇನ್ ನಿಮ್ ತಂದೆ ತಾಯಿಗೆ ಕೊಟ್ಟಿದ್ದೀರಾ ಅನ್ನೋದ್ರ ಬಗ್ಗೆ ನೀವು ಕಾಳಜಿ ವಹಿಸ್ಬೇಕಾಗ್ತದೆ. ನೀವು ಕೇಳೋಕ್ಕೂ ಮುಂಚೆ ನಿಮ್ ತಂದೆ ತಾಯಿಗೆ ನೀವೇ ನಿಮ್ ತಂದೆ ತಾಯಿಗೆ ಹೆಮ್ಮೆ ಬರುವಂತ ರೀತಿ ಕೆಲಸ ಮಾಡಿದ್ದೀರಾ ಅನ್ನೋದ್ರ ಬಗ್ಗೆನೂ ತಾವು ಜವಾಬ್ದಾರಿ ವಹಿಸ್ಬೇಕಾಗ್ತದೆ. ಅದೇ ರೀತಿ ಮುಂದಿನ ಪೀಳಿಗೆಯ ಭವಿಷ್ಯದ ಮಕ್ಕಳು ಪ್ರತಿಯೊಬ್ಬರು ವೇದಿಕೆ ಮುಂಭಾಗ ಇದ್ದೀರಿ. ಸದಾಕಾಲ ನಿಮ್ಮ ಸೇವೆಯಲ್ಲಿ ನಾವಿರ್ತೀವಿ. ಯಾರು ನಮ್ಮ ಜೊತೆಲಿ ಇರ್ತಾರೋ ಬಿಡ್ತಾರೋ, ಋಣ ಇದ್ರೆ ಬೆಟ್ಟ ತುದಿಯಲ್ಲಿದ್ರು ನಮಗ್ ಸಿಗ್ತದೆ, ಋಣ ಇಲ್ಲದೆ ಹೋದ್ರೆ ನಮ್ಮ ಕೈಯಲ್ಲಿ ಅಂಗೈಯಲ್ಲಿದ್ರು ನಮಗ್ ಸಿಗಲ್ಲ. ಹಂಗಾಗಿ ನಾವು ದೇವರ ಆಶೀರ್ವಾದ ಕೆಲಸ ಮಾಡ್ಬೇಕಾಗ್ತದೆ. ಜನಗಳಿಗೆ ನಾವು ಖುಷಿ ಪಡಿಸಿ ಕೆಲಸ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ನಾವೇನೂ ಸಾಧಿಸಕ್ಕಾಗಲ್ಲ. ಅದೇ ರೀತಿ ಈ ವೇದಿಕೆ ಮುಖಾಂತರ ನಮ್ಮ ಅಧ್ಯಕ್ಷರಾದ ಮುಂಜ ಮುನ್ರಾಜ್ ಗೌಡ್ರು, ಅದೇ ರೀತಿ ನಮ್ಮ ನಿರ್ಮಾಪಕರು ಕೆ ಮಂಜು ಅವರು, ಬರ ಬರುವ ಚುನಾವಣೆಯ ರಾಜ್ಯ ಒಕ್ಕಲಿಗರ ಸಂಘದ ಕೇಂದ್ರದ ಚುನಾವಣೆಗೆ ಅಭ್ಯರ್ಥಿಯಾಗಿ ಈ ವೇದಿಕೆಯ ಮುಖಾಂತರ ಘೋಷಣೆ ಮಾಡ್ತಾ ಇದ್ದೀವಿ. ಸದಾಕಾಲ ನಾವೆಲ್ಲರೂ ಸಮುದಾಯಕ್ಕೆ ದುಡಿತೀವಿ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮವನ್ನ ನೀಡ್ತಾ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಒಕ್ಕಲಿಗ, ಜೈ ಕೆಂಪೇಗೌಡ.
ಜನಕ್ಕೆ ಇನ್ನೂ ಸನ್ಮಾನ ಮಾಡಬೇಕು ಅನ್ನೋದು ನೆನಪಿದೆ.